ನನಗೆ ಈ ಬಾರಿ ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ಒಂದು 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 ಗುಡ್ ವೈಬ್ ಅದು ಹಂಗೆ ನೋಡೋಕೆ ಹೋದರೆ, ಜೊತೆಗೆ ಎಷ್ಟು ಚಂದವಾಗಿ ಮಾಡಿದ್ದಾರೆ ಅಂತ ಅನ್ಸೆ ಅನ್ಸುತ್ತೆ. ಗೌರಿ ಸುಬ್ರಹ್ಮಣ್ಯಂ ಅವ್ರನ್ನ ನಾನೀಗ ಕರ್ಕೊಂಡು ಹೋಗ್ತೀನಿ. ಅವರು ಈ ದೇವಸ್ಥಾನದ ಚಂದವನ್ನು ಹೇಳ್ತಾ ಹೇಳ್ತಾ ಏಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಅದು ಶುಕ್ರವಾರ, ಅವತ್ತು ಈ ರಾಜಗೋಪುರ ಲೋಕಾರ್ಪಣೆ ಹೇಗಾಗುತ್ತೆ, ಕುಂಭಾಭಿಷೇಕದ ಮಹೋತ್ಸವ ಹೇಗಾಗುತ್ತೆ, ನೀವೆಲ್ಲರೂ ಹೇಗೆ ಬರ್ಬೋದು ಎಲ್ಲವನ್ನು ಕೂಡ ಹೇಳ್ತಾರೆ. Let's move. ನಾವೀಗ ಒಳಗಡೆ ಹೋಗೋಣ ಅಮ್ಮ, ಪ್ಲೀಸ್.
ಖಂಡಿತ.
ಇದು ಎಷ್ಟು ಸಮಯ ತಗೊಂಡ್ರಮ್ಮ ಕಂಪ್ಲೀಟಾಗಿ ಇದನ್ನೆಲ್ಲ ಕಟ್ಟೋಕೆ?
ಶುರು ಮಾಡಿದ್ದು ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಪ್ರಾರಂಭ. ಕೆಲ ಅಂದರೆ ಸ್ವಾಮಿ ಕನಸಲ್ಲಿ ಬಂದದ್ದಿರ್ಬೋದು, ಹೇಳಿದ್ದಿರ್ಬೋದು, ಅವೆಲ್ಲವೂ ಇದ್ರವರೆಗೂ ನಡೀತಾನೆ ಇದೆ.
ಹಾಂ, ಓಕೆ. ಹ್ಞೂ ಹ್ಞೂ
ನೋಡ್ತಾ ಇದ್ದೀರಾ, ಇನ್ನೂ ಕೂಡ ಎಲ್ಲ ಕಡೆ ಕೆಲಸಗಳು ನಡೀತಾನೆ ಇದೆ.
ಅಂದರೆ ಒಂದು ಇಪ್ಪತ್ತೈದು ವರ್ಷದಿಂದ ನಡೀತಾನೆ ಇದೆ ಇದು. ಓಕೆ.
ಬಹುಶಃ ತುಂಬ ಹಣ ಇದ್ದವರು ಕೆಲವೇ ವರ್ಷಗಳಲ್ಲಿ ಮಾಡಬಹುದಿತ್ತೇನೋ, ನಮಗೆ ಅಷ್ಟೊಂದು ಸುಲಭವಾಗಿರಲಿಲ್ಲ.
ಹ್ಞೂ
ಮತ್ತೊಂದು ವಿಶೇಷ ಹೇಳ್ತೀನಿ.
ಪ್ಲೀಸ್.
ಸಾಮಾನ್ಯವಾಗಿ ಒಂದು ದೇವಸ್ಥಾನ ಅಂತಂದರೆ ಒಂದು ಸಿಮೆಂಟಿನಲ್ಲಿ ಕಟ್ಟಿದ್ರೆ ಹಬ್ಬಬ್ಬ ಅಂದರೆ ಒಂದು ವರ್ಷದಲ್ಲಿ ಕಟ್ಟಿಬಿಡಬಹುದು.
ಹ್ಞೂ
ನಾವಿಲ್ಲಿ ಕಟ್ಟಿರ್ತಕ್ಕಂಥದ್ದು ನೋಡಿ, ಸಂಪೂರ್ಣವಾಗಿ ಎಲ್ಲ ಕಡೆ ಶಿಲೆಯಲ್ಲಿ ಕಟ್ಟಿರುವಂಥದ್ದು.
ಹೌದು.
ಹಳೆಯ ವಾಸ್ತುಶಿಲ್ಪಶಾಸ್ತ್ರದ ಪ್ರಕಾರನೇ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ದೇವಸ್ಥಾನ.
ಹ್ಞೂ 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 ಹ್ಞೂ
ಹಾಗಾಗಿ ಇದಕ್ಕೆ ಸಮಯ ತುಂಬ ಹಿಡಿಯುತ್ತೆ, ಖರ್ಚು ಜಾಸ್ತಿ ಬರುತ್ತೆ. ಹಾಗಾಗಿ ಇದು ಸ್ವಲ್ಪ ನಮಗೆ ಸಮಯ ಜಾಸ್ತಿ ತಗೊಳ್ತು. ಮತ್ತು ನಾವು ನಮ್ಮ ಕೈಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಣ ಸಂಗ್ರಹ ಮಾಡ್ಕೊಂಡು ಮಾಡ್ಕೊಂಡು ಒಂದೊಂದೇ ಭಾಗ ಒಂದೊಂದೇ ಭಾಗ ಕಟ್ಟಿಕೊಂಡು ಬಂದು ಇವತ್ತು ಈ ಹಂತಕ್ಕೆ ಬಂದಿರತಕ್ಕಂಥ
ಇದು ವಿನ್ಯಾಸ ಮಾಡ್ಬೇಕಾದ್ರೆ ಇಂಥ ಶೈಲಿಯ ವಿನ್ಯಾಸ ಮಾಡಬೇಕು ಅಂತ ಏನಾದ್ರು ಇತ್ತಾ?
ಇದು ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರ ಒಂದು ಕಲ್ಪನೆ, ಹೀಗೆ ಒಂದು ನಿರ್ಮಾಣ ಮಾಡಬೇಕು ಅನ್ನೋದು.
ಹ್ಞೂ ಓಕೆ. ಹ್ಞೂ
ಅದಕ್ಕೆ ಪೂರಕವಾಗಿ ನಿಂತಂಥವರು ಕಾಂಚೀಪುರಂನಲ್ಲಿರ್ತಕ್ಕಂತಹ ಶಂಕರ ಸ್ಥಪತಿ ಎನ್ನವರು ಆಲಯ ನಿರ್ಮಾಣಕರ್ತರು.
ಹ್ಞೂ ಹ್ಞೂ
ದೇವನ ಸ ಇದು ಸೃಷ್ಟಿಯನ್ನು ಮಾಡಿದಂಥವ್ರು, ಅಂದರೆ ಕೆತ್ತನೆಯನ್ನು ಮಾಡೋಕ್ಕೆ ಪೂರಕವಾಗಿದ್ದಂಥವರು ಗಣಪತಿ ಸ್ಥಪತಿ, ಪದ್ಮಶ್ರೀ ಗಣಪತಿ ಸ್ಥಪತಿ ಅಂತ ಹೇಳಿ ತಿರುಪತಿಯ ಆಸ್ಥಾನ ಶಿಲ್ಪಿಗಳವರು.
ಹ್ಞೂ ಹ್ಞೂ ಓ ಓಕೆ.
ಅವ್ರು ಇವತ್ತಿಗೆ ಇಲ್ಲ.
ಹ್ಞೂ
ನಮ್ಮ ಕೆಲಸ ಶುರು ಮಾಡಿದಾಗ ಅವರ ಮುಖಾಂತರನೇ ನಾವು ಈ ಕ್ಷೇತ್ರವನ್ನು ನಾವು ಹೀಗೆ ಆಗಬೇಕು, ನನಗೊಂದು ಸ್ವಾಮಿಯ ಆಜ್ಞೆ ಇದೆ ಅಂತ ಹೇಳಿದಾಗ ಅವರು ನಿಂಗೆಲ್ಲರೂ ಹುಚ್ಚಿಡಿದಿದೆ, ಯಾರು ನಾಗನ ಅಷ್ಟತ್ರ ನಿಲ್ಲಿಸ್ತಾರ, ಸುಬ್ರಹ್ಮಣ್ಯನ್ ಬೇಕಾದ್ರೆ ಹೇಳು ನಾನು ನಿಲ್ಲಿಸ್ಕೊಡ್ತೀನಿ, ವೆಂಕಟರಮಣ ಸ್ವಾಮಿನ ಕೇಳು ಬೇಕಾದ್ರೆ ನಾನು ನಿಲ್ಲಿಸ್ಕೊಡ್ತೀನಿ ಅಂದರು.
ಹ್ಞೂ ಹಾಂ ಹ್ಞೂ
ಇಲ್ಲ, ನನಗೆ ಅವನಿಂದ ಆಜ್ಞೆ ಆಗಿರೋದು ಇದೇ ಇದೇ ಆಗಬೇಕು ಅಂತ ಅವ್ರು ಒಪ್ಪಲೇ ಇಲ್ಲ.
ಹ್ಞೂ
ಅವರೇ ಅಲ್ಲ, ತುಂಬ ಶಿಲ್ಪಿಗಳ ಹತ್ರ ಹೋಗಿ ಬಂದರು ಯಜಮಾನರು, ಯಾರೂ ಒಪ್ಪಲಿಲ್ಲ ಮಾಡೋದಕ್ಕೆ.
ಓಕೆ. ಮಾಡೋಕೆ.
ಆಗೋದಿಲ್ಲ, ಇದು ಆಗೋದೇ ಇಲ್ಲ ಅಂತ, ಯಾರೂ ಮಾಡಿಲ್ಲ, ಮಾಡೋ ಹಂಗಿಲ್ಲ ನಾವು ಅಂತ. ಕೊನೆಗೆ ಅವರನ್ನು ಒಪ್ಪಿಸಿ ಅವ್ರ ಕೈನಲ್ಲಿ ಕೆತ್ತನೆ ಮಾಡಿಸಿದ್ದು ನಮ್ಮ ಸುಬ್ರಹ್ಮಣ್ಯ. ಮೊನ್ನೆ ಇತ್ತೀಚೆಗೆ ಒಬ್ಬರು ಗುರುಗಳು ಬಂದಿದ್ದರು, ಬಹಳ ದೊಡ್ಡ ಗುರುಗಳು.
ಹಾಂ ಹ್ಞೂ
ಅವ್ರು ಹೇಳಿದ್ರು, ಇದು ಸಾಮಾನ್ಯ ಶಿಲೆ ಅಲ್ಲ, ಇದು ಸಾಲಿಗ್ರಾಮ ಶಿಲೆಗಿನ್ನ ವಿಶೇಷವಾದ ಶಿಲೆ, ಅದನ್ನು ನೋಡುವಾಗಲೇ ನನಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರು.
ಹ್ಞೂ
ಅವರು ಗಣಪತಿ ಸ್ಥಪತಿಗಳು ಬಹಳ ಬಹಳ ಒಂದು ರೀತಿಯ ಅವರು ಅನುಭವ ಇರ್ತಕ್ಕಂಥವ್ರು ಶಿಲ್ಪಶಾಸ್ತ್ರದಲ್ಲಿ.
ಹ್ಞೂ ಹ್ಞೂ
ಅವರು ಪ್ರತಿಯೊಂದು ಅಂಗಾಂಗಗಳಿಗೂ ಒಂದೊಂದು ಶ್ಲೋಕ ಹೇಳೋರು, ಹೀಗೀಗೆ ಬರಬೇಕು ಅಂತ.
ಓ
ಯಾವುದೇ ಒಂದು ದೈವದ ಕೆತ್ತನೆ ಆಗಬೇಕು ಅಂದರೆ ಅದಕ್ಕೆ ಹೀಗೀಗೆ ಬರಬೇಕು ಅಂತ ಹೇಳೋರು.
ಹ್ಞೂ
ಅವ್ರು ಹೇಳಿದ್ದೇನು ಅಂದರೆ, ಮೊದಲು ಅವರೇ ಆಗಲ್ಲ ಬೇಡ ಅಂದವರು, ಈ ಶಿಲೆ ತೆಗೆದ ಮೇಲೆ ಇದು ಸಾಮಾನ್ಯವಾದ ಶಿಲೆ ಅಲ್ಲ, ಇದು ಸ್ವಾಮಿ ಸ್ವತಃ ಈ ಜ ಈ ಶಿಲೆಯಲ್ಲಿ ಇದ್ದಾರೆ, ಹಾಗಾಗಿಯೇ ಈ ತರಹ ಶಿಲೆ ಬಂದಿದೆ ಅಂತ ಹೇಳಿ ಅವ್ರು ಹೇಳಿದ್ರು.
ಹ್ಞೂ ಹೌದು ಅಂದವರು. ಹ್ಞೂ ಬಾ
ತುಂಬ ವಿಶೇಷವಾದ ಶಿಲೆ, ಒಂದೇ ಒಂದು ಮುಕ್ಕಿಲ್ಲ, ಒಂದು ಹುಳುಕ ಇಲ್ಲ, ಒಂದು ತೂತಿಲ್ಲ, ಏನಿಲ್ಲ, ಶುದ್ಧವಾದ ಶಿಲೆ. ಇದರಲ್ಲಿ ಕೆಲಸ ಕೊಟ್ಟಿದ್ದು ನನಗೆ ತುಂಬ ಸಂತೋಷ ಅಂತ ಕೊನೆಗೆ ಅವ್ರ ಬಾಯಲ್ಲೇ ಬಂತು.
ಅಪ್ಪ, ನಾವು ಈ ಕ್ಷೇತ್ರಕ್ಕೆ ಬರೋದಕ್ಕೆ ನಾವು ಕೂಡ ಪುಣ್ಯ ಮಾಡಿದ್ದೀವಿ ಅಂತ. ಓಕೆ, let's get in. ಒಳಗೆ ಹೋಗೋಣ, ನಿಮಗೂ ಎಲ್ಲ ತೋರಿಸ್ತೀವಿ ಹೇಗೆಲ್ಲ ಇದರ ವಿನ್ಯಾಸ ಇದೆ ಅಂತ. ಇದು ಯಾವ ಶಿಲೆ? ಇದು ಕೃಷ್ಣ ಶಿಲೆ,
ಕೃಷ್ಣಶಿಲೆ, ಕಠಿಣವಾದ ಕೃಷ್ಣಶಿಲೆ.
ಕಠಿಣವಾದ ಕೃಷ್ಣ ಶಿಲೆ.
ಒಂದು ಒಂದು ಇಪ್ಪತ್ತು ಉಳಿನಲ್ಲಿ ಹೊಡೆದ್ರೆ, ಒಂದು ಇಪ್ಪತ್ತು ಸಲ ಹೊಡೆದ್ರೆ ಇಷ್ಟೆಲ್ಲ ಕಲ್ಲು ಹಾರ್ತಾ ಇರಲಿಲ್ಲ, ಅಂಥ ಕಠಿಣವಾದದ್ದು.
ಹ್ಞೂ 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 ಓಕೆ. ಹಾಂ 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 ಹ್ಞೂ ಹ್ಞೂ
ಒಂದು ವರ್ಷ ಹತ್ತು ತಿಂಗಳು ಇದನ್ನು ಕೆತ್ತನೆ ಮಾಡೋಕ್ಕೆ ಹಿಡಿದಂಥ ಅವಧಿ.
ಸಮಯ. ಓಕೆ. ಶ್ರೀ ಮುಕ್ತಿನಾಗ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ. ಸಾಮಾನ್ಯವಾಗಿ ಎಷ್ಟೋ ಸರಿ ನಾವು ನೋಡಿರ್ತೀವಿ ಅಥವಾ ಓದಿರ್ತೀವಿ, ಅಲ್ಲಲ್ಲಿ ತಿಳ್ಕೊಂಡಿರ್ತೀವಿ, ಇಲ್ಲಿಗೆ ಬರೋಕೆ ಒಂದು ಪುಣ್ಯ ಮಾಡಿರ್ಬೇಕು ಅಂತ ಅನ್ಸುತ್ತೆ ನಿಜವಾಗ್ಲೂ. ಆ ಸೌಭಾಗ್ಯ ಇವತ್ತು ನಂದಾಯ್ತು ಅಂತ. ಇದಿಷ್ಟು ಕೆತ್ತನೆ ಮಾಡೋಕೆ ಒಂದಷ್ಟು ವರ್ಷಗಳ ಕಾಲ. ಇವಾಗ ರಾಜಗೋಪುರದ ಲೋಕಾರ್ಪಣೆಯ ಸಂದರ್ಭ ಮತ್ತು ಕುಂಭಾಭಿಷೇಕ ಮಹೋತ್ಸವ ಫೆಬ್ರವರಿ ಏಳನೇ ತಾರೀಕು ಹೇಗೆ ನಡೆಯುತ್ತೆ?
<laughs> ಒಂದು ವಿಚಾರ ಹೇಳಬೇಕಂದ್ರೆ, ಇಲ್ಲಿ ನಾವು ಅಂದ್ಕೊಂಡಿದ್ದು ಏನೂ ನಡೆಯಲ್ಲ.
ಹಾಂ, ಮತ್ತೆ
ನಾವು ಹೇಗೆ ನಮ್ಮದೇನೋ ಒಂದು ಕಲ್ಪನೆ ಇರುತ್ತೆ, ಆದರೆ ಅವನ ಇಚ್ಛೆನೇ ಬೇರೆ ಇರುತ್ತೆ.
ಹ್ಞೂ ಹ್ಞೂ
ಇವತ್ತು ಬರ್ತಾನೂ ನಾನು ಬೆಳಗ್ಗೆ ನಮ್ಮ ಸಾರಥಿ ಹತ್ರ ಹೇಳ್ಕೊಂಡು ಬಂದೆ, ನಾನು ಏನೇನೋ ಅಂದ್ಕೊಂಡೆ, ಹೀಗೀಗ ಯಾರನ್ನೋ ಕರಿಬೇಕು ಅಂದ್ಕೊಂಡೆ, ನಾನು ಕರೆದವ್ರು ಯಾರೂ ಬರಲಿಲ್ಲ.
ಹ್ಞೂ ಹ್ಞೂ
ದಿಢೀರ್ ದಿಢೀರ್ ಅಂತ ಯಾರ್ಯಾರನ್ನೋ ಕರೀತಾ ಇದ್ದೀವಿ, ಯಾರ್ಯಾರೋ ಬರ್ತಾ ಇದ್ದಾರೆ. ಆದರೆ ಎಲ್ಲರೂ ಕೂಡ ಎಂತಹ ಸಜ್ಜನಿಕೆ ಇರೋ ಅಂಥವ್ರನ್ನ ಕರೆಸ್ಕೋತಾ ಇದ್ದಾನೆ ಸ್ವಾಮಿ ಅಂದರೆ ತುಂಬ ಆಶ್ಚರ್ಯ ಆಗತ್ತೆ. ಹಾಗಾಗಿ ಇದು ಸಾಧಾರಣವಾದ ಕೆಲಸ ಅಂತ ಅನ್ನಿಸ್ತಾ ಇಲ್ಲ. ನಾವು ಏನೋ ರಾಜಗೋಪುರ ಮಾಡಿದ್ದೀವಿ, ಚೆನ್ನಾಗಿ ಮಾಡೋಣ ಅನ್ನೋದಷ್ಟು ನಮ್ಮ ಆಸೆ ಇತ್ತು ಅಷ್ಟೇ. ಆದರೆ ಅದು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಬೃಹದಾಕಾರವನ್ನು ತಳೀತಾ ಇದೆ. ಅದು ಇನ್ನು ಯಾವ ಮಟ್ಟಕ್ಕಾಗತ್ತೆ ಅನ್ನೋದನ್ನು ಬಹುಶಃ ನನಗೆ ತುಂಬ ಕುತೂಹಲ ಇದೆ. ಏಳನೇ ತಾರೀಕು ಇದು ಹೇಗಾಗಬಹುದು ಅಂತ.
ಸಾಮಾನ್ಯ ಎಲ್ಲಿಂದ ಬರ್ತಾರೆ ಜನ ಇಲ್ಲಿಗೆ ಬ ದರ್ಶನ ಮಾಡೋಕ್ಕೆ?
ಎಲ್ಲ ಕಡೆಯಿಂದ ಬರ್ತಾರೆ, ಪ್ರಪಂಚದ ಎಲ್ಲ ಭಾಗದಿಂದ ಬರ್ತಾರೆ, ಎಲ್ಲ ದೇಶದಿಂದ ಬರ್ತಾರೆ, ಎಲ್ಲ ಊರಿನಿಂದ ಬರ್ತಾರೆ. ಇಲ್ಲಿ ಸ್ವಾಮಿ ಇಲ್ಲಿ ಬಂದು ಹೋದವರಿಗೆ ಒಂದು ಸಲ ಅವ್ರಿಗೇನಾದರೂ ಒಂದು ಒಳ್ಳೆಯದಾಯಿತು ಅಂದಾಗ ಅವರು ಕೃತಜ್ಞತಾಪೂರ್ವಕವಾಗಿ ಮತ್ತೊಮ್ಮೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಬರುವಾಗ ಮತ್ತಿಬ್ಬರನ್ನ ಕರ್ಕೊಂಡು ಬರ್ತಾರೆ, ಆ ಕ್ಷೇತ್ರಕ್ಕೆ ಹೋಗಿದ್ದೆ ನಾನು, ನನಗೆ ಈ ಥರ ಒಳ್ಳೆಯದಾಯಿತು ಅಂತ.
ಹಾಂ, ಕರೆಕ್ಟು. ಹ್ಞೂ
ಅವರಿಬ್ಬರು ಬಂದವ್ರು ಮತ್ತಿಬ್ಬರನ್ನ, ಹೀಗೆ ಬೆಳೀತಾ ಇದೆ ಇದು. ನಾವು ಯಾರಿಗೂ ಬನ್ನಿ ಬನ್ನಿ ನನ್ನ ಕ್ಷೇತ್ರ ತುಂಬ ಚೆನ್ನಾಗಿದೆ ಹಂಗಾಗತ್ತೆ ನಾವು ಹೇಳೋಕೆ ಹೋಗಿಲ್ಲ. ತಾವೇನೇ ಜನಗಳಿಗೆ ಇಲ್ಲಿ ಎಂತೆಂತಹ ಪವಾಡಗಳು ನಡೆದು ಹೋಗಿದೆ ಅಂದರೆ ನೀವು ಊಹೆನೇ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಕೆಲವರು ತುಂಬ ಕನಿಷ್ಠವಾಗೆಲ್ಲ ಮಾತನಾಡಿದ್ದಾರೆ, ತುಂಬ ಒಂದು ರೀತಿ ಏ ಏನೋ ಹೇಳ್ಬಿಡ್ತಾರ್ರೀ, ಹಾವಿದೆ ಅದಿದೆ ಇದಿದೆ ಅಂತ.
ಹಾಂ
ಹೋಗ್ಬೇಕಾದ್ರೆ ಅಲ್ಲಿ ಅಡ್ಡ ಹಾಕ್ಕೊಂಬಿಡುತ್ತೆ ಬಾಗಿಲಲ್ಲಿ.
ಹೌದಾ?
ಬಲವಂತಕ್ಕೆ ಬಂದಿದ್ದಾರೆ.
ಹ್ಞೂ
ಅವ್ರ ಕಾರಲ್ಲಿ ನಿಂತು ಅಲ್ಲೇ ನಿಂತಿದ್ದಾರೆ, ನೀನು ಹೋಗಿ ಬಾ ಬೇಕಾದ್ರೆ ದೇವಸ್ಥಾನಕ್ಕೆ ಅಂತ. ಆಮೇಲೆ ಬನ್ನಿರಿ ದೇವಸ್ಥಾನಕ್ಕೆ ದರ್ಶನ ಮಾಡೋಣ. ಮಾಡೋ ಕೆಲಸ ಇಲ್ಲ, ಸುಮ್ಮನೆ ಅವರು ಏನಪ್ಪ ಎಲ್ಲರೂ ಹೇಳ್ತಾರೆ, ಪ್ರಚಾರ ಮಾಡ್ಕೋತಾರೆ, ನೀನು ಹೋಗ್ತೀಯ ಹೋಗು ಅಂತ.
ಹ್ಞೂ ಹ್ಞೂ ಹ್ಞೂ
ಆಕೆ ಹೋದರು, ದರ್ಶನ ಮಾಡಿದ್ರು, ಹೋಗಿ ಕಾರಲ್ಲಿ ಕೂತ್ಕೊಂಡ್ರು.
ಹ್ಞೂ
ವಾಪಸ್ ಹೋಗ್ಬೇಕಾದ್ರೆ ಬ್ಯಾಕ್ ಗೇಟಿಂದ ಹೋಗ್ತಾ ಇದ್ದಾರೆ, ಅಡ್ಡ ಫುಲ್ಲು ಮಲಗಿದೆ. ಇದರಲ್ಲೇನು ಉತ್ಪ್ರೇಕ್ಷೆ ಇಲ್ಲ, ಇದು ನಡೆದಿರ್ತಕ್ಕಂಥ ಘಟನೆ. ಜಾಗ ಬಿಡಲಿಲ್ಲ,
ಹೌದಾ?
ಆಚೆ ಹೋಗೋಕೆ ಜಾಗ ಬಿಡಲಿಲ್ಲ. ಕಾರಿಂದ ಇಳಿದು ಓಡ್ ಬಂದರು ಗಂಡ ಹೆಂಡತಿ ಇಬ್ಬರು. ಗುರುಗಳು ಕೆಳಗಡೆ ಇದ್ದರು.
ಹ್ಞೂ ಹ್ಞೂ
ಅವರು ಕೇಳಿದ್ರು, ಈ ಥರ ಬ ಅಡ್ಡ ಮಲ್ಕೊಂಬಿಟ್ಟಿದೆ, ಏನು ಮಾಡೋದು ಅಂತ. ನೀವೇನೋ ಅಪಚಾರ ಮಾಡಿರಬೇಕು, ಸುಮ್ಮ ಸುಮ್ಮನೆ ನಮ್ಮ ಸ್ವಾಮಿ ಯಾರಿಗೂ ತೊಂದರೆ ಮಾಡಿಲ್ಲ ಅಂತ. ಆವಾಗ ಏನು ಮಾಡಬೇಡಿ, ತಪ್ಪಾಯಿತು ನಂದು ಅಂತ ಹೇಳಿ ಮೇಲೆ ಹೋಗಿ ಪ್ರಾರ್ಥನೆ ಮಾಡಿ ಹೋಗಿ ದಾರಿ ಬಿಡುತ್ತೆ ಹೋಗಿ ಅಂದರು. ಅವ್ರು ಬಂದು ಇಲ್ಲಿ ತಪ್ಪೊಪ್ಪಿಗೆ ಮಾಡಿಕೊಂಡು ಹೋದರೆ ಅವ್ರ ಕಣ್ಣೆದುರಿಗೆ ಹರಿದು ತನ್ನಷ್ಟಕ್ಕೆ ತಾನೇ ಹೋಯಿತು. ಅದಾದ ನಂತರ ಮುಂದಿನ ವಾರ ಬಂದು ಅವರೇ ಬಂದು ಅಭಿಷೇಕ ಮಾಡಿಸ್ಕೊಂಡು ಹೋದರು. ಇಲ್ಲಿ ಈ ಥರದ್ದು ಘಟನೆಗಳು ದಿನನಿತ್ಯ ನಡೆಯುತ್ತೆ, ದಿನನಿತ್ಯ ಒಂದೊಂದು ವಿಶೇಷವಾದಂತಹ ಘಟನೆ ನಡೆಯುತ್ತೆ. ಹಾಗಾಗಿ ಇದು ಸ್ವಾಮಿಯ ಶಕ್ತಿ ಕೇಂದ್ರ ಇದು. ನಾನು ಆಗಲೇ ಹೇಳಿದ್ನಲ್ಲ, ನಮ್ಮಂಥ ಸಾಮಾನ್ಯರ ಕೈಲಿ ಇಂತಹ ಬೃಹದಾಕಾರದ ದೇವಸ್ಥಾನ ಮಾಡಿಸಿದಾನೆ ಅಂದರೆ ಅದೇ ಪವಾಡ ನನ್ನ ಪ್ರಕಾರ.
ಹ್ಞೂ ನೀವು
ನೀವಿನ್ನೇನು ಹೊಸದಾಗೇನು ಹೇಳಬೇಕಾಗೇ ಇಲ್ಲ.
ಇಲ್ಲ, ಒಂದೊಂದು ಕೆತ್ತನೆ, ಒಂದೊಂದು ಕಂಬದ ಮೇಲಿರುವಂತಹ ಚಿತ್ರಾವಳಿಗಳು ಅಥವಾ ನೆಲಹಾಸು ನಾವೇನು ಕರಿತೀವಿ, ಪ್ರತಿಯೊಂದು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ನೋಡೋಕೆ ನಮಗೆ ಖುಷಿ ಅನಿಸುತ್ತೆ. ಪ್ರತಿನಿತ್ಯ ಪೂಜೆ ಪುನಸ್ಕಾರ ಅಂತ ನಡೀತಾನೆ ಇರುತ್ತೆ.
ಹೌದು, ಪ್ರತಿದಿನ ಅಭಿಷೇಕಗಳು ನಡೆಯುತ್ತೆ.
ಹ್ಞೂ
ಗ್ರಹಣ ಒಂದು ದಿವಸ ಬಿಟ್ಟು ಪ್ರತಿದಿನ ಅಭಿಷೇಕ ಇರುತ್ತೆ.
ಹ್ಞೂ
ಎಷ್ಟೋ ಕ್ಷೇತ್ರಗಳಲ್ಲಿ ವಾರದಲ್ಲಿ ಒಂದೇ ಬಾರಿಯೇ ಅಭಿಷೇಕ ಆಗುವಂಥದ್ದು.
ಹ್ಞೂ ಹ್ಞೂ
ನಮ್ಮ ಕ್ಷೇತ್ರದಲ್ಲಿ ಪ್ರತಿದಿನ ಅಭಿಷೇಕ ಇರುತ್ತೆ. ಅಭಿಷೇಕಕ್ಕಾಗಿ ನಾವು ಮೊಟ್ಟ ಮೊದಲು ಮಾಡಿದ್ದೇ ಒಂದು ಹಸುವನ್ನು ಕಟ್ಟಿದ್ದು.
ಇಲ್ಲಿ ಹಾಂ
ಹೌದು, ಅದು ಅವತ್ತಿನಿಂದ ಇವತ್ತಿನವರೆಗೆ ದಿನೇ ದಿನೇ ಹಸುಗಳ ಸಂಖ್ಯೆ ಬೆಳೀತಾ ಇದೆ. ಇಲ್ಲೊಂದು ಗೋಶಾಲೆ ಇದೆ.
ಹ್ಞೂ
ಯಾಕೆಂದರೆ ನಮ್ಮ ಸ್ವಾಮಿ ಪುಟ್ಟದ್ದಲ್ಲ, ಒಂದಿಷ್ಟು ಒಂದು ಬೆಳ್ಳಿ ಚಂಬಿಟ್ಕೊಂಡು ನಾವು ಹಾಲು ಹಾಕೋಕ್ಕಾಗಲ್ಲ. ಬೃಹದಾಕಾರವಾಗಿ ನಿಂತಿರ್ತಕ್ಕಂಥ ಆ ಸ್ವಾಮಿಗೆ ಬೇಕಾಗುವಷ್ಟು ಹಾಲಿನ ಪೂರೈಕೆ ಬೇಕು.
ಹದಿನೆಂಟು ಅಡಿ.
ಹಾಗಾಗಿ ನಾವು ಹಸುವಿನ ಇದನ್ನು ಕೂಡ ಶುರು ಮಾಡಿದ್ವಿ. ಇಲ್ಲಿ ಗೋಶಾಲೆ ಕೂಡ ಇದೆ. ಇವತ್ತಿಗೊಂದು ಮೂವತ್ತೈದು ಹಸುವಷ್ಟು ಕೂಡ ಇದೆ ಇಲ್ಲಿ.
ಹ್ಞೂ
ಹೀಗೆ ಒಂದು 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 ಸೇರ್ಕೊಳ್ತಾ ಇದೊಂದು ಕ್ಷೇತ್ರವಾಗಿದೆ.
ಏಳನೇ ತಾರೀಕು ಫೆಬ್ರವರಿ ಕುಂಭಾಭಿಷೇಕ, ಒಂದು ದೊಡ್ಡ ಮಹೋತ್ಸವ ಮಾಡ್ತಿದ್ದೀರಾ, ಏನಾಗುತ್ತಮ್ಮ ಅವತ್ತು?
ಕುಂಭಾಭಿಷೇಕ ಅನ್ನುವಂಥದ್ದು ತುಂಬ ವಿಶೇಷ.
ಹ್ಞೂ
ಯಾಕೆ ಅಂದರೆ ಇದು ರಾಜಗೋಪುರ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ.
ಹ್ಞೂ
ರಾಜಗೋಪುರ ಅಂತ ಯಾಕೆ ಕರೆದಿರ್ಬೋದು?
ಗೋಪುರ ಅಂದರೆ ಸಾಕಲ್ವಾ? ಸ್ವಾಮಿಯ ತಲೆಯ ಮೇಲೆ ಇರತಕ್ಕಂಥದ್ದು ವಿಮಾನ ಗೋಪುರ ಅಂತ ಕರೆಯುತ್ತೆ.
ಹ್ಞೂ
ಕಳಶವನ್ನು ದರ್ಶನ ಮಾಡಬೇಕು ಅನ್ನೋದಕ್ಕೋಸ್ಕರ ವಿಮಾನ ಗೋಪುರವನ್ನು ಕಟ್ತಕ್ಕಂಥದ್ದು. ರಾಜಗೋಪುರ ಅಂತ ಯಾರು ಕಟ್ತಾ ಇದ್ರು ಅಂದರೆ, ಹಿಂದೆ ರಾಜ ಮಹಾರಾಜರು ಮಾತ್ರನೇ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾ ಇದ್ದು, ರಾಜ ಮಹಾರಾಜರೇ ರಾಜಗೋಪುರವನ್ನು ನಿರ್ಮಾಣ ಮಾಡ್ತಾ ಇದ್ದದ್ದು.
ಹ್ಞೂ ಹ್ಞೂ
ಯಾಕಾಗಿ ನಿರ್ಮಾಣ ಮಾಡ್ತಾ ಇದ್ರು? ಈ ರಾಜಗೋಪುರಕ್ಕೆ ತುಂಬ ವಿಶೇಷತೆಗಳಿದೆ. ಒಂದು ದೈವದ ಒಂದು ಸಾನ್ನಿಧ್ಯ ಬರಬೇಕಾದ್ರೆ ಒಂದು ವಿಗ್ರಹವನ್ನು ಕೆತ್ತೋದಕ್ಕೆ ಮುಂಚೆ ಏನಾಗಿರುತ್ತೆ?
ಹ್ಞೂ
ಕೇವಲ ಒಂದು ಶಿಲೆಯಾಗಿರುತ್ತೆ.
ಹ್ಞೂ
ಆ ಶಿಲೆಯೇ ಬೇಕಾದಷ್ಟು ಏಟನ್ನು ತಿಂದು ಒಂದು ಮೂರ್ತಿಯಾಗತ್ತೆ.
ಹ್ಞೂ
ಅದಕ್ಕೆ ಸ್ವಾಮಿಯ ಚೈತನ್ಯ ಹೇಗೆ ತುಂಬೋದು?
ಹ್ಞೂ
ಅದಕ್ಕೆ ಕೆಲವು ಕೆಲಸಗಳಿದೆ. ಕೆಲವು ಅಧಿವಾಸಗಳು ಅಂತ ಹೇಳಿ ಮಾಡ್ತೀವಿ. ಅಧಿವಾಸಗಳು ಅಂದರೆ ಕೆಲವು ನಲವತ್ತೆಂಟು ದಿವಸ ಜಲದಲ್ಲಿ ಇಡ್ತಕ್ಕಂಥದ್ದು, ಧಾನ್ಯದಲ್ಲಿ ಇಡ್ತಕ್ಕಂಥದ್ದು, ಪುಷ್ಪದಲ್ಲಿ ಇಡ್ತಕ್ಕಂಥದ್ದು, ಹಣ್ಣುಗಳಲ್ಲಿ ಫಲಾಧಿವಾಸ, ಶಯ್ಯಾಧಿವಾಸ, ಈ ರೀತಿ ಅನೇಕ ಅಧಿವಾಸಗಳನ್ನು ಮಾಡಿ ಮಂತ್ರೋಕ್ತವಾಗಿ ಅದಕ್ಕೆ ಶಕ್ತಿಯನ್ನು, ಒಂದೊಂದು ಅಂಗಕ್ಕೂ ಶಕ್ತಿಯನ್ನು ತುಂಬಿ ಪ್ರತಿಷ್ಠಾಪನೆಯನ್ನು ಮಾಡಿದಾಗ ಆ ದೈವಕ್ಕೆ ಒಂದು ಶಕ್ತಿ ಬರುತ್ತೆ.
ಹ್ಞೂ
ಆಗ ದೈವ ಸಾನ್ನಿಧ್ಯ ಅದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಇದಿಷ್ಟು ಕೆಲಸ. ಈ ಮೇಲ್ಗಡೆ ನಾವು ನಾ ಏಳನೇ ತಾರೀಕು ಕಳಶಗಳನ್ನು ಕೂಡಿಸ್ತೀವಿ.
ಹ್ಞೂ
ಇಲ್ಲಿ ಐದು ರಂಗಗಳಿದೆ. ಆ ಒಂದೊಂದು ಏನು ಮಹಡಿ ಕಾಣಿಸುತ್ತೆ ಅದನ್ನು ಒಂದೊಂದು ರಂಗ ಅಂತ ಹೇಳಿ ಕರಿತೀವಿ.
ಓ ಹೌದಾ? ಹಾಂ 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 ಓಕೆ.
ಈ ಐದು ರಂಗಗಳಿದೆ ಅಂದರೆ ಐದು ಕಳಶಗಳು ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಆ ಐದು ಕಳಶಗಳನ್ನು ಅಲ್ಲಿ ಕೂಡ್ಸೋದಕ್ಕೆ ಮುಂಚೆ ಹೇಗೆ ಒಂದು ದೈವವನ್ನು ನಾವು ಸಾನ್ನಿಧ್ಯ ತರಬೇಕಾದ್ರೆ ಅದಕ್ಕೆ ಅಧಿವಾಸಗಳನ್ನು ಮಾಡ್ತೀವಿ, ಅದೆಲ್ಲವೂ ಈ ಐದು ಕಳಶಕ್ಕೂ ನಡೆಯುತ್ತೆ.
ಹ್ಞೂ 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 ಓಕೆ.
ಅಂದರೆ ದೈವದಲ್ಲಿ ಇರ್ತಕ್ಕಂತಹ ಅಷ್ಟು ಶಕ್ತಿ ಕಳಶದಲ್ಲಿಯೂ ಇರುತ್ತೆ.
ಹ್ಞೂ ಹಾಂ ಓಕೆ.
ಹಾಗಾಗಿ ಕಳಶ ಭಾಳ ಮುಖ್ಯವಾಗತ್ತೆ.
ಹ್ಞೂ
ಈ ಕಳಶವನ್ನು ಸ್ಥಾಪನೆ ಮಾಡಿದ ದಿವಸ, ರಾಜಗೋಪುರದ ಕುಂಭಾಭಿಷೇಕ ಆದ ದಿವಸ, ಕುಂಭಾಭಿಷೇಕ ಆದ ನಂತರ ಯಾರೆಲ್ಲ ಗೋಪುರದ ಒಳಗಡೆ ಮಹಾದ್ವಾರದಿಂದ ಒಳಗೆ ಬಂದು ದೈವವನ್ನು ದರ್ಶನ ಮಾಡ್ತಾರೆ, ಅವರು ಒಂದು ನೂರು ಬಾರಿ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಾಗ ದರ್ಶನ ಮಾಡಿದಾಗ ಸಿಕ್ಕುವಷ್ಟು ಪುಣ್ಯ ಆ ಒಂದು ದಿವಸ ದರ್ಶನ ಮಾಡೋದ್ರಿಂದ ಪ್ರಾಪ್ತಿಯಾಗುತ್ತೆ.
ಹ್ಞೂ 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 ಸೊ ಫೆಬ್ರವರಿ ಏಳನೇ ತಾರೀಕು ಈ ರಾಜಗೋಪುರದ ಒಳಗಡೆ ಬರುವಂಥ ಎಲ್ಲ ಭಕ್ತರಿಗೂ ಇದು ಪ್ರಾಪ್ತಿ ಆಗುತ್ತೆ.
ಹೌದು ಹೌದು.
ಹಾಂ.
ಅದಕ್ಕಾಗಿಯೇ ಎಲ್ಲರನ್ನೂ ಬನ್ನಿ ಅಂತ ನಾನು ನನಗೆ ತಿಳಿದವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಹಿಂದೆ ರಾಜ ಮಹಾರಾಜರು ಬೇಕಾದಷ್ಟು ಯುದ್ಧಗಳನ್ನು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಯುದ್ಧಗಳನ್ನು ಮಾಡಿದಾಗ ಸಾವಿರಾರು ಜನ ಸೈನಿಕರು ಸ ಸತ್ತು ಹೋಗ್ತಾಯಿದ್ರು ಯುದ್ಧದಲ್ಲಿ.
ಹ್ಞೂ ಹ್ಞೂ
ಆ ಸತ್ತವರ ಮನೆ ಕುಟುಂಬದವರೆಲ್ಲರೂ ಕೂಡ ಯಾರನ್ನು ಬೈತಾರೆ?
ಹೌದು.
ರಾಜನನ್ನು ಬೈತಾರೆ.
ಹ್ಞೂ
ರಾಜನಿಗೆ ಎಷ್ಟೋ ಜನ ಕೋಪದಲ್ಲಿ ಶಾಪವನ್ನು ಹಾಕ್ತಾರೆ, ಇವನು ರಾಜ್ಯ ಸಂಪಾದನೆ ಮಾಡೋಕ್ಕೋಸ್ಕರ ನಮ್ಮ ಮನೆಯವರೆಲ್ಲ ಹೋದರು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಪಾಪವು ಯಾರಿಗೆ ಸುತ್ತಕೊಳ್ಳುತ್ತೆ? ರಾಜನಿಗೆ ಸುತ್ತಕೊಳ್ಳುತ್ತೆ. ಆ ರಾಜನಿಗೆ ಸುತ್ತಕೊಂಡಂತಹ ಇಷ್ಟೊಂದು ಪಾಪಕರ್ಮಗಳನ್ನು ಕಳ್ಕೊಳ್ಳೋದು ಹೇಗೆ ಅವನು? ಹಾಗಾಗಿ ಯುದ್ಧದ ನಂತರ ಅವನು ಪುರಪ್ರವೇಶ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ. ಅಂದರೆ ಆ ಊರಿನ ಒಳಗೆ ಬರೋ ಹಾಗಿಲ್ಲ ಅವನು, ಹೊರಗಡೆಯೇ ಬಿಡಾರ ಮಾಡಿ ಅಲ್ಲಿಯೇ ಉಳಿತಿದ್ದ.
ಹ್ಞೂ ಹ್ಞೂ
ಅದಾದ ನಂತರ ಅವನಿಗೆ ಆ ದಿವಸ ಅವನ ಒಳಕ್ಕೆ ಬರಬೇಕಾದ್ರೆ ಈ ಒಂದು ಕಳಶ ಏನು ಪ್ರತಿಷ್ಠಾಪನೆ ಆಗಲೇ ಆಗಿರುತ್ತೆ ರಾಜಗೋಪುರ, ಅದಕ್ಕೆ ಮತ್ತೊಮ್ಮೆ ಕುಂಭಾಭಿಷೇಕ ಮಾಡಿ ಆ ಕುಂಭಾಭಿಷೇಕದ ಜಲವನ್ನು ತಂದು ಅವನಿಗೆ ಅಲ್ಲಿ ಮಧ್ಯದಲ್ಲಿ ಕೂಡಿಸಿ, ರಾಜಗೋಪುರದ ಮಧ್ಯದಲ್ಲಿ ಕೂಡಿಸಿ ಅವನಿಗೆ ಸ್ನಾನವನ್ನು ಮಾಡಿಸಿ, ಆ ನಂತರದಲ್ಲಿ ಆಜ್ಯಾಭಿಷೇಕ ಅಂತ ತುಪ್ಪದಲ್ಲಿ ಅಭಿಷೇಕವನ್ನು ಮಾಡಿ, ತದನಂತರ ಅವನು ದೇವಾಲಯಕ್ಕೆ ಬಂದು ದೇವರ ದರ್ಶನ ಮಾಡಿ ಅವನ ಅರಮನೆಯನ್ನು ಪ್ರವೇಶ ಮಾಡಬೇಕಿತ್ತು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲಿದೆ ಅಂತಂದರೆ ನಮ್ಮಲ್ಲಿ ಇಪ್ಪತ್ತೆಂಟು ರೀತಿಯ ಆಗಮಗಳಿದೆ.
ಹ್ಞೂ
ಇಪ್ಪತ್ತೆಂಟು ಆಗಮದಲ್ಲಿ ಶೈವಾಗಮ ಅನ್ನುವಂತಹ ಒಂದು ಸಂಪ್ರದಾಯದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿರೋದು.
ಹ್ಞೂ
ಮತ್ತು ದಕ್ಷಿಣ ಭಾರತದಲ್ಲಿ ಮಾತ್ರ ಈ ರಾಜಗೋಪುರ ಅನ್ನುವಂಥ ಈ ಒಂದು ಕಾನ್ಸೆಪ್ಟ್ ಇರುವಂಥದ್ದು.
ಹ್ಞೂ ಹ್ಞೂ
ಹಾಗಾಗಿ ಈ ರಾಜಗೋಪುರದ ಒಳಗಡೆ ಆ ದಿವಸ ಅವನು ಅಷ್ಟೊಂದು ಪಾಪಕರ್ಮ ಸುತ್ತಕೊಂಡಿರ್ತಿದ್ನಲ್ಲ, ಅಷ್ಟೂ ಪಾಪಕರ್ಮ ಕೇವಲ ಒಂದು ಕುಂಭಾಭಿಷೇಕ ಮಾಡಿದ ಜಲದಿಂದ ಅವನಿಗೆ ಸ್ನಾನವನ್ನು ಮಾಡಿಸಿ ದೇವರ ದರ್ಶನ ಮಾಡಿದ ನಂತರ ಕಳೆದು ಹೋಗ್ತಾ ಇತ್ತು. ಅಂದರೆ ಅಲ್ಲಿಗೆ ನಾವು ಮಾಡಿರ್ತಕ್ಕಂತಹ ಎಷ್ಟೊಂದು ಪಾಪಕರ್ಮಗಳು ಎಷ್ಟೋ ಜನ್ಮದ್ದು ಬಂದಿರುತ್ತೆ, ಎಲ್ಲವನ್ನು ಕಳ್ಕೊಳ್ಳೋದಕ್ಕೆ ಇದೊಂದು ಸುವರ್ಣ ಅವಕಾಶ.
ಹಾಂ.